ಬರ್ರಿ ಅಮ್ಮರೇ, ನಮ್ಮ ರೇಖಮ್ಮರ್ದೈತೆ, ನಾನೆಲ್ಲ ಕೊಡಿಸ್ತೀನಿ ಬರ್ರಿ ಹೇಳಿ. ನಮ್ಮ ಸೀನಾರ್ದೈತಿ ಒಂದು ಅದು ಸೈಟ್ ಐತೆ, ಕೊಡ್ರಲ್ಲ ಅಮ್ಮವ್ರಿಗೆ ಅಂತ ಹೇಳ್ತೀನಿ. ರೇಖಮ್ಮ, ರೇಖಮ್ಮ.
ನೀ ನನ್ನ ಮಗ ಯಾಕೆ ನಮ್ಮನ್ನು ಮಾತಾಡ್ಸ್ಕೊಂಡ್ ಬರ್ತಾ ಇದ್ದಾನೆ? ನೀ ನನ್ನ ಮಗ ನೋಡಿದ್ರೆ ನನಗೆ ಹೊಟ್ಟೆಲ್ಲ ಉರಿತೈತೆ. ನನ್ನ ಮಗ ಮಾತಾಡ್ಸ್ಕೊಂಡ್ ಬೇರೆ ಬರ್ತಾ ಇದ್ದಾನೆ. ಯಾರು ನನ್ನ ರೇಖಮ್ಮ ಅಂತ ಕರಿತಾರೆ ಅದು? ನೀವು ಯಾರೋ ನನಗೆ ಗೊತ್ತಿಲ್ಲ.
ಏ ಸಮಾಧಾನ ಮಾಡ್ಕೊಳಮ್ಮ ಅತ್ತ. ನೀನು ಹ್ಞೂ ಯಾಕೆ ಟೆನ್ಷನ್ ತಗೊಂತೀಯ, ಯಾಕೆ ಸಿಟ್ಟಾಗ್ತೀಯ? ಇಲ್ಲಿ ನೋಡಿಲ್ಲಿ, ಮತ್ತು ಅಮ್ಮವ್ರಿಗೆ ಒಂದು ಸೈಟ್ ಅಂತೆ, ಅದಕ್ಕೆ ನಿಮ್ಮ ಸೈಟ್ ಐತಲ್ಲ ಅದನ್ನ ಕೊಡ್ರಿ ಇವ್ರಿಗೆ. ಹ್ಞೂ ಎಷ್ಟಾದರೂ ದುಡ್ಡು ಕೊಡ್ತಾರೆ.
ಇಲ್ಲ ಕೊಡಲ್ಲ. ಹ್ಞೂ ನಾವು ಕೊಡಲ್ಲ, ನಮಗೆ ಬೇಕು.
ತೋ ಕೊಡ್ರಿ ಸುಮ್ಮನೆ. ಇಲ್ಲೋಡ, ನಿಂಗೆ ಮನೆ ಕಟ್ಟಕ್ಕಂತ ಆಗಲ್ಲ, ಸುಮ್ಮನೆ ಅದನ್ನ ಇಕ್ಕೊಂಡು ಏನು ಇಲ್ಲೇನು ಅಷ್ಟು ಟೌನ್ ಅಲ್ಲ ಬೆಲೆ ಬಾಳ್ತಾವಂಬಕ್ಕೆ ನಿಮಗೆ ಮುಂದೆ ರೇಟೂ ಸಿಗಲ್ಲ. ಇವರಾದರೆ ಸ್ವಲ್ಪ ರೇಟು ಈಗ ಎರಡು ಲಕ್ಷದ ಮೇಲೆ ಅದು ಹೋಗೋದಿಲ್ಲ. ನಮ್ಮೂರಾಗ ಒಂದೂವರೆ ಲಕ್ಷ ಎರಡು ಲಕ್ಷ ಅಷ್ಟೇ, ಒಂದು ಲಕ್ಷ ಒಂದೂವರೆ ಲಕ್ಷನೇ. ಹ್ಞೂ ಅದಿನ್ನೇನು ತೊಟ್ಟಿ ಪಟ್ಟಿಗಿನ ಒಂದಿಟ್ಟು ಜಾಸ್ತಿ ಐತೆ ಅಷ್ಟೇ. ಇಲ್ಲಿ ನೋಡಿಲ್ಲಿ, ಅದು ಆಗಲ್ಲ ನಿಮಗೆ. ಒಂದು ಲ ಒಂದೂವರೆ ಲಕ್ಷ ಎರಡು ಲಕ್ಷದ ಮೇಲೆ ಹೆಚ್ಚಾಗಿ ಕೊಡಲ್ಲ ಇಲ್ಲಿ ಊರೊಳಗೆ. ಈ ಅಮ್ಮ ಮೂರು ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೊಡ್ತೀನಿ ಅಂತ ಹೇಳ್ತೈತೆ ಅಮ್ಮ ಅವರು. ಸುಮ್ಮನೆ ನಾಲ್ಕು ಲಕ್ಷ ದುಡ್ಡು ಇಕ್ಕೊಂಡು ಆರಾಮಾಗಿರ್ರಿ ಸುಮ್ಮನೆ. ಹ್ಞೂ ಸುಮ್ಮನೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಕೊಡು ಅಮ್ಮ ಅವ್ರಿಗೆ.
ನಿಂದೆ ಐತಲ್ಲ, ನೀನೇ ಕೊಡೋಗು. ನೀನು ಹೆಂಗೆ ಹೇಳ್ತೀಯ? ಹಾಂ, ನೀನು ಹೆಂಗೆ ಹೇಳ್ತೀಯ ನಮಗೆ ಕೊಡು ಅಂತೇಳಿ? ನಾವು ಕೊಡೋದಿಲ್ಲಪ್ಪ. ಅಲ್ಲ ಕೊಡ್ತೀನಿ, ಐದು ಲಕ್ಷನೇ ಕೊಡ್ತೀನಿ ಬೇಕಾದ್ರೆ, ಐದು ಲಕ್ಷನೇ ಕೊಡ್ತೀನಿ, ಸೈಟ್ ಕೊಟ್ಬಿಡು. ಯಾಕಂತಂದ್ರೆ ನಿಮ್ಮ ಕೈಲಿ ಮನೆ ಕಟ್ಟೋದಕ್ಕೆ ಆಗೋದಿಲ್ವಂತೆ ಶ್ರೀಕಂಠಿ ಅವ್ರು ಹೇಳ್ತಾ ಇದ್ರು, ಅವ್ರ ಕೈಲಿ ಆಗೋದಿಲ್ಲ ಅಮ್ಮ ಅವರೇ ಕೊಡ್ತಾರೆ ಅಂತ ಹೇಳಿ. ಹೆಂಗೆ ಹೇಳ್ತೀಯ ನೀನು? ಹ್ಞೂ ಸೈಟು ಕೊಡ್ತಾರೆ, ಮನೆ ಕಟ್ಟೋಕ್ಕಾಗಲ್ಲ ಇವ್ರ ಕೈಲಿ ಅಂತೇಳಿ ನೀನು ಹೆಂಗೆ ಹೇಳ್ತೀಯ? ಹ್ಞೂ ಕಟ್ತೀವಪ್ಪ, ನಾವು ಕಟ್ತೀವಿ. ನೀನು ಒಬ್ಬನೇ ಮನೆ ಕಟ್ಟಿರೋದು? ಹ್ಞೂ ನೀನು ನೋಡಿ ಹೆಂಗೆ ಹೇಳ್ತೀಯ, ನಾವು ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ಮಾತಾಡ್ಸಲ್ಲ ಅಂಬೋದು ಗೊತ್ತೇ ಐತೆ. ಹಂಗಂದ್ರೂ ಇನ್ನೂ ದೊಡ್ಡದಾಗಿ ಹೇಳ್ತಾ ಇದೆಯಲ್ಲ ನೀನು. ನಾವೇನಾದರೂ ಹೇಳಿದ್ವಾ ನಿನಗೆ ಕೊಡ್ತೀವಿ ಅಂತೇಳಿ? ನೋಡಿ ಹೆಂಗೆ ಮಾತಾಡ್ತೀಯ ನೀನು, ಎಷ್ಟು ಕೇವಲವಾಗಿ ಮಾತಾಡ್ತೀಯಲ್ಲ. ಒಬ್ರಿಗೆ ಯಾರಿಗೆ ಆಗಲಿ ಒಬ್ರಿಗೆ ಕೇವಲವಾಗಿ ಮಾತಾಡಬಾರ್ದು. ಅದು ಹೆಂಗೆ ಹೇಳ್ತೀಯ ನೀನು ಕಟ್ಟಕ್ಕಾಗೋದಿಲ್ಲ ಅಂತ?
ಆಗಲ್ಲ, ನೀವು ಅಷ್ಟು ಸುಲಭ ಅಲ್ಲ, ನಿಮ್ಮ ಕೈಲೆಲ್ಲ ಆಗುತ್ತೆ. ನಿಮ್ಮ ಕೈಲಿ ಮಾಡೋಕ್ಕಾಗ್ದಿಲ್ಲದಕ್ಕೆ ನಾನು ಹೇಳ್ತಾ ಇರೋದು. ಹ್ಞೂ ನಿಮ್ಮ ಕೈಲಿ ಆಗಲ್ಲ, ಸುಮ್ಮನೆ ಅಮ್ಮವ್ರು ಬಂದವ್ರೆ, ಅಮ್ಮ ಇವ್ರಿಗೆ ಮಾರಾಟ ಮಾಡಿರಿ, ಅಮ್ಮವ್ರಿಗೆ ಸುಮ್ಮನೆ ಜಾಸ್ತಿ ರೇಟ್ ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಜಾಸ್ತಿ ರೇಟ್ ಕೊಡ್ತಾರೆ ಅದಕ್ಕಾಗಿ ಹೇಳ್ತಾ ಇರೋದು. ನಿಮಗೆ ಚೆನ್ನಾಗಿ ರೇಟ್ ಸಿಗಲಿ, ಮಸ್ತಾಗಿ ಕೊಡ್ತಾರೆ, ಕೊಡಿಸ್ತೀನಿ ಬೇಕಾದ್ರೆ. ಸೈಟ್ ಮಾರ್ಕೆಮವ್ರು ಮಸ್ತಾಗಿದ್ದಾರೆ, ಕೊಡ್ತಾರೆ. ಆದರೆ ನಾನು ನಿಮಗೆ ರೇಟ್ ಸಿಗಲಿ ಬಿಡು ಅಮ್ಮರು ತಮ್ಮರು ಅಂತ ಹೇಳಿ ಏನೋ ಕರ್ಕೊಂಬಂದಿದ್ದೀನಿ. ನಿಮಗೆ ಜಾಸ್ತಿ ರೇಟ್ ಸಿಗುತ್ತಲ್ಲ, ಜಾಸ್ತಿ ಕೊಡ್ತಾರೆ ದುಡ್ಡು ಅಂತೇಳಿ ಕರ್ಕೊಂಬಂದಿದ್ದೀನಿ. ಹ್ಞೂ ಅದಕ್ಕೇನೆ.
ಕೊಡ್ಸೋಗಿ ಹೋಗು, ಇಲ್ಲೇನು ಹೇಳಕ್ ಬಂದಿದ್ಯಾ ನೀನು? ಹಾಂ, ನನಗೇನು ಹೇಳೋದಕ್ಕೆ ಬರಬೇಡ, ನೀನು ಕೊಡ್ಸೋಗು ಹೋಗು.
ಅಲ್ಲ ಕೊಡಿಸ್ತೀನಿ, ನಿಮಗೆ ರೇಟ್ ಸಿಗಲಿ ಅಂತ ಅದಕ್ಕಾಗಿ ಹೇಳಕ್ಕೆ ಬಂದು. ನಿಮ್ಮ ಕೈಲಿ ಆಗಲ್ಲ ಈಗ ಸಾಲ ಮಾಡಿ ಕಟ್ಟಕ್ಕೆ, ನಿಮ್ಮ ಕ ಸಾಲ ಮಾಡಿ ಕಟ್ಟಿರಿ, ಸುಮ್ಮನೆ ಸಾಲ ಮಾಡೋದು ದೊಡ್ಡದಲ್ಲ, ಸಾಲ ತೀರ್ಸೋಕ್ಕಾಗಲ್ಲ. ಅಷ್ಟಕ್ಕೂ ನಿಮಗೆಲ್ಲ ಏನು ನೋಡಿ ಸಾಲ ಕೊಡ್ತಾರೆ? ಹಾಂ, ಸಾಲ ಅಷ್ಟು ಸುಲಭವಾಗಿ ನಿನಗೆ ಕೊಡುತ್ತೆ ಯಾರೋ ಅವರು ಇವರು ಸಾಲ ಕೊಡ್ತಾರೆ ಅಂತ ತಿಳ್ಕೊಂಬಕ್ಕೆ ಹೋಗ್ಬೇಡ. ನಿನ್ಗೆ ಏನು ನೋಡಿ ಸಾಲ ಕೊಡ್ತಾರೆ, ಏನು ನೋಡಿ ನಿನಗೆ ದುಡ್ಡು ಕೊಡ್ತಾರೆ ಹೇಳು? ಏನು ನೋಡಿ ದುಡ್ಡು ಕೊಡಲ್ಲ, ನಿನ್ನ ಕೈಲಿ ಆಗೋದು ಇಲ್ಲ. ಹ್ಞೂ ಸುಮ್ಮನೆ ಅಮ್ಮವ್ರು ಬಂದವ್ರೆ, ಸೌಕಾತಿ ಅಮ್ಮವರು, ಸೌಕಾತಿ ಅಮ್ಮರಿಗೆ ಕೊಟ್ಬಿಟ್ರೆ ನೀನು ಬಚಾವಾಗ್ಬಿಡ್ತೀಯ. ಇಲ್ಲ ನಿನ್ನ ಕೈಲಿ ಆಗಲ್ಲ ನೋಡು.
ಹೋಗಿ ಸುಮ್ಮನೆ, ನೀನೇನು ಹೇಳಕ್ಕೆ ಬರಬೇಡ ಇಲ್ಲಿ. ಹಾಂ, ಇಲ್ಲಿಂದ ಸುಮ್ಮನೆ ಹೋದ್ರೆ ಚೆನ್ನಾಯ್ತು. ನೀನು ಹೇಳಕ್ಕೆ ಬಂದಿದೀಯ ಅಂದ್ರೆ ನೋಡಿ, ನಾನು ನಾನಂತೂ ಸುಮ್ಮನೆ ಇರೋದಿಲ್ಲ. ನೀನು ನಮ್ಮನ್ನು ಮಾತಾಡಿಸ್ಲೇಬೇಡ, ನಾನು ಮಾತಾಡಿಸ್ತಾ ಇಲ್ಲ ನಿಮ್ಮನ್ನು. ಹ್ಞೂ, ನಮಗೂ ನಿಮಗೂ ಭಾಳ ವರ್ಷ ಆಯ್ತು ಮಾತು ಬಿಟ್ಬಿಟ್ಟು, ನೀನು ಮಾತಾಡ್ಸ್ಕೊಂಡು ಬಂದಿದೀಯ ಅಂತಂದ್ರೆ ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಸುಮ್ಮನೆ ಹೋದ್ರೆ ಸರಿ. ಹ್ಞೂ, ನೀನು ಕೊಡ್ಸೋನು, ಅವಳು ಸಾವುಕಾತಿ ಆಗಿದ್ರೆ ಅವಳಿಗೆ ಕೊಡ್ಸೋನು, ಹೋಗಿ ಎಲ್ಲಿ ಬೇಕೋ ಅಲ್ಲಿ ನಿನಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಕೊಡಿಸು. ಆದರೆ ಇಲ್ಲಿ ಮಾತ್ರ ನೀನು ಮಾತಾಡಬೇಡ, ನಮ್ಮ ಹತ್ರ ಮಾತಾಡೋದಕ್ಕೆ ಬರಬೇಡ ನೀನು. ಯಾಕೆ ರೇಖಮ್ಮ? ಅಲ್ಲ ನೋಡು ಲಕ್ಷ್ಮಕ್ಕಯ್ಯ, ನಿಮ್ಮ ಕೈಲೇ ಮನೆ ಕಟ್ಟೋಕ್ಕಾಗಲ್ಲ, ಸೈಟ್ ಐತಲ್ಲ ಅದನ್ನ ಕೊಡು ನಮ್ಮ ಸೌಕತಿ ಅಮ್ಮರಿಗೆ ಅಂತೇಳಿ ಇಲ್ಲಿ ಕರ್ಕೊಂಬಂದಿದ್ದಾನೆ. ಮನ ಮರ್ಯಾದೆ ಇಲ್ದವನು. ಹ್ಞೂ, ಅಲ್ಲ ಎಷ್ಟು ನಾವು ಮಾತಾಡ್ಸಲ್ಲ ಅಂಬೋದು ಗೊತ್ತೇ ಐತೆ, ಹೆಂಗೆ ಇವ ಮಾತಾಡಿಸ್ಕೊಂಡು ಕರ್ಕೊಂಬಂದವನಲ್ಲ, ಇವನು ಎಂಥ ನನ್ನ ಮಗ ಇರ್ಬೋದು, ಥೂ ಒಟ್ಟರ್ಕ್ ನನ್ನ ಮಗ. ಹ್ಞೂ, ಅಲ್ಲ ನಿಮ್ಮ ಕೈಲಿ ಆಗಲ್ಲ ಅಂತೇಳಿ ಎಷ್ಟು ಕೇವಲವಾಗಿ ಮಾ ಕೇವಲವಾಗಿ ಮಾತಾಡ್ತಾನಲ್ಲ ನಮ್ಮ ಅಯ್ಯಪ್ಪನ. ಯಾಕಾಗಲ್ವಂತೆ ಅವನು ಏನು ಕಂಡು ಹೇಳ್ತಾನಂತೆ? ಹ್ಞೂ, ಕೊಡಲ್ಲ ಅಂತ ಹೇಳು, ಮಕ್ಕೊಡ್ದಂಗೆ ಅಷ್ಟೇನೆ. ಹ್ಞೂ, ನಮ್ಮ ನಾವು ನಾವು ಯಾರಿಗಾನ ಕೊಟ್ಕೊಂತೀವಿ, ನಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ಅವಳಿಗೆ ಮಾತ್ರ ಕೊಡಲ್ಲ ಅಂತ ಅಷ್ಟೇ. ಅವಳಿಗೆ ಮಾತ್ರ ಕೊಡಲ್ಲ ನಾವು. ಹಾಂ, ಇರೋದು ಹೇಳ್ತೀನಿ, ಅವಳಿಗೆ ಮಾತ್ರ ಕೊಡಲ್ಲ ನಾವು, ಬೇರೆಯವ್ರಿಗೆ ಕೊಟ್ಟರು ಪರವಾಗಿಲ್ಲ. ಹಾಂ, ಕೊಡಲ್ಲ ಬಾರಪ್ಪ, ಕೊಡಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಏನೋ ಬಲವಂತ ಮಾಡೋಕ್ಕಾಗುತ್ತಾ? ಕೊಡಲ್ಲ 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 ಅಂತಂದರೆ ಮನೆ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಅವರೇ ಕೊಡ್ತಾರೆ ಬಾ.
ಆಗಲ್ಲ ನಡಿ ಅಮ್ಮವ್ರೆ, ಕೊಡ್ತಾರೆ ಅವ್ರು ಒಂದಲ್ಲ ಒಂದಿನ, ಅವ್ರ ಕೈಲೆಲ್ಲ ಆಗುತ್ತೆ. ಏ ನೀನು ಹ್ಞೂ ಅವನ ಕೈಲೇ ನೀನು ನನ್ನಂಗೆಲ್ಲನ ಆಗುತ್ತಾ ಅವನ ಕೈಲಿ? ಯಾವುದೇ ಕಾರಣಕ್ಕೂ ಆಗೋದಿಲ್ಲ ನಡಿ ಅಮ್ಮವ್ರೆ. ನಿನಗೆ ಕೊಟ್ಟೆ ಕೊಡ್ತಾನೆ, ನಿನಗೆ ಸೈಟ್ ಮಾರಾಟ ಮಾಡೇ ಮಾಡ್ತಾನೆ ಅಮ್ಮವ್ರೆ.
ನೋಡಿ ಇಷ್ಟು ಕೇವಲ ಮಾತಾಡ್ತಾನೆ, ನಿಮ್ಮ ಕೈಲಿ ಆಗಲ್ಲ ಸುಮ್ಮನೆ ಮಾರ್ಕೆ ಬಿಡ್ರಿ ಅಂತ ಹೇಳ್ತಾ ಇದ್ದಾನಲ್ಲ, ನೀನು ಎಷ್ಟರ ಮಟ್ಟಿಗೆ ಇರಬೇಡ. ಏ ಯಾರನ್ನಾಗಲಿ ಎಷ್ಟು ಕೇವಲಾಗಿ ಮಾತಾಡ್ತಾನೆ ಗೊತ್ತಲ್ಲ ಸ್ಮಕಾಯ ಇವನು. ಹ್ಞೂ, ಮತ್ತೆ ಇವನು ಯಾರನ್ನೇ ಆಗಲಿ ಹಂಗೆ ಮಾತಾಡೋದು. ಹ್ಞೂ, ನಂತರ ಯಾರು ಮಾಡಿಲ್ಲ ನಾನೇ ಗ್ರೇಟು ಅನ್ನೋ ಥರ ಮಾತಾಡ್ತಾ ಇದ್ದಾನೆ. ಹ್ಞೂ ನೋಡು, ಅವನದೇ ಐತೆ, ಅವನೇ ಮಾರ್ಕೋಬೇಕಾಗಿತ್ತು. ಹ್ಞೂ, ನಿನ್ಗೆ ಯಾಕೆ ಹೇಳ್ತಾನಮ್ಮ ಮಾರ್ರಿ ಅಂತೇಳಿ, ಇವಳು ಸಾವ್ಕಾತಿ ಅಂತೇಳಿ ಇವಳಿಂದೆ ಓಡಾಡ್ತಾ ಇದ್ದಾನೆ ಇವನು. ಹ್ಞೂ, ಅವ್ನು ಬರೇನೆ ಸಾವ್ಕಾರ ನೀರ ಅಂತಾರನ್ನಷ್ಟೇ ನೋಡೋದು ಇವನು ನನ್ನ ಮಗ ಶ್ರೀಕಂಠಿ. ಇವನು ಒಳ್ಳೆನಲ್ಲ ಇವನು. ಹ್ಞೂ ನೋಡು ಭಾರಿ ಇದ್ದಾನೆ ಇವನು. ಅಲ್ಲೇ ಕಿಟ್ಟಪ್ಪ ಹೊರಕಾಕೈತೆ, ಕಿಟ್ಟಪ್ಪ ಗೊತ್ತಾತು ಇವಳು ಬುದ್ಧಿ ಏನು ಅಂತ, ಇನ್ನು ಇವನು ಹಿಂದೆ ಓಡಾಡ್ತಾ ಇದ್ದಾಳೆ. ಹ್ಞೂ ನೋಡೋಣ ಇದು ಎಷ್ಟು ದಿನ ಇರೋ, ಯಾರನ್ನೇ ಆಗಲಿ ಹಂಗೆ ಅಮ್ಕೊಂಡರೇಕಮ್ಮ ಅವನು ಹೆಂಗೆ ಮಾತಾಡ್ತಾನೆ, ನಿಮ್ಮ ಕೈಲೆಲ್ಲಾಗುತ್ತೆ ನಿಮ್ಮ ಕೈಲೆಲ್ಲಾಗುತ್ತೆ ಮಾಡೋಕ್ಕೆ ಹಂಗೆ ಹಿಂಗೆ ಅಂತಾನೆ. ನಮ್ಮ ಅಯ್ಯಪ್ಪಗೆ ಹೇಳಿದ್ರೆ ವಿಷಯ ಏನಿಲ್ಲ, ಗಲಾಟೆ ಆಗುತ್ತೆ, ಸುಮ್ಮನೆ ಗಲಾಟೆ ಮಾಡ್ಕೊಂಡು ಏನು ಅಂತೇಳಿ ಸುಮ್ಮನೆ ಆಗಿದ್ದೀವಿ. ಹೆಂಗ ನಮ್ಮ ಹೆಸ್ರಿಗೆ ನಮಗೆ ಆತಲ್ಲ ಸೈಟ್ ಅಷ್ಟೇ ಸಾಕು. ಇವಳು ನಮ್ಮ ಅತ್ತಿಗೆ ಬೇರೆ, ಅವಳು ಹೆಂಗೆ ಆಡಿದ್ಲು ನಮ್ಮ ಅತ್ತೆ. ಹ್ಞೂ, ಅವಳು ಬ್ಯಾಗ ಹೋಗ ಕರ್ದ ತಲೆ ಕೆಟ್ಟೋಯ್ತೆ, ಹೆಂಗೆ ಹೆಸ್ರಿಗಾಗೈತೆ. ಇವಾಗ ನಾವು ಮನೆ ಕಟ್ಟೋಣ ಅಂತ ಅಂದ್ಕೊಂಡ್ವಿ. ಇವಾಗ ಪ್ರೆಗ್ನೆಂಟ್ ಇದೀನಲ್ಲ ಅದಕ್ಕೆ ಸುಮ್ಕಾದೆ. ಹ್ಞೂ, ಬೇಡ ಇವಾಗ ಬೇಡ ಅಂತ ಹೇಳಿದ್ರು. ಡಿಲ್ವರಿ ಆಗೋವರೆಗೂ ಮನೆ ಕಟ್ಟೋ ಆಗಿಲ್ವಂತೆ. ಹ್ಞೂ ಬೇಡ ಮತ್ತೆ ಸುಮ್ಕಿರು. ಹ್ಞೂ ಅವಳು ಅಷ್ಟೊತ್ತು ಅವಾಗ ಹಂಗೆ ಆಡದ್ಲಲ್ವೇ. ಹ್ಞೂ ಬಾಗ ಹೋಗ್ಬೇಕಾದ್ರೆ ಅವಳು ನಿಮ್ಮ ಮಣಿದ ಅರ್ಧ ಅವಾಗ ತಲೆ ಕೆಟ್ಟೋತು. ಹ್ಞೂ ನಮ್ಮ ಅಕ್ಕ ನಮ್ಮ ಅಕ್ಕ ಹೆಂಗೆ ಹೆಂಗೆ ಆಡದ್ಲು. ಹ್ಞೂ ಅವ್ರ ಅಕ್ಕೆ ಏನೋ ಅವ್ರಪ್ಪನ ಮನೆಯಿಂದ ತಂದು ಭಾಗ ಕೊಡ್ತಾಳೆ ಮಂಗೆ ಹೆಂಗೆ ಆಡ್ಬಿಟ್ಲು ಕಣಲ್ಲ ಸ್ಮಕ್ಕಯ್ಯ, ತುಂಬ ಬೇಜಾರಾಯ್ತು. ಹ್ಞೂ ಚೆನ್ನ ಚೆನ್ನಾಗಿ ಇತ್ಕೊಂಡೆ ಏನು ಹೆಂಗೆ ಮಾತಾಡ್ಕೊಂಡು ಅಯ್ಯೋ ಅದೊಂದು ರಂಪ ರಾಮಾಯಣ ಆಯಿತು, ಅದೊಂದು ಅಷ್ಟು ದಿವಸ ಬೇರೆ ಹೋಗೋದು, ತಲೆಯೇ ಕೆಟ್ಟೋಯ್ತು. ಹ್ಞೂ ಅಯ್ಯೋ ಅದು ಅಷ್ಟು ದಿನ ಜಗಳ ಅಂದರೆ ಜಗಳ, ತಲೆಯೇ ಕೆಟ್ಟೋಯ್ತಪ್ಪ. ಹ್ಞೂ ಅಯ್ಯೋ ಅವರ ನನ್ನ ಹಿಂಗಂದ್ರು, ಇವಳು ಹಿಂಗಂದ್ರು, ಹಿಂಗಂದ್ಲು ಹಂಗಂದ್ಲು ಅಂತ ಅಯ್ಯೋ ಬೇಡ. ಅವಳು ನಮ್ಮ ಅಕ್ಕಯ್ಯ ಭಾರಿ ಇದ್ದಾಳೆ. ಹ್ಞೂ ಅವಳು ಒಂದಿನ ಬಂದು ಇಲ್ಲಿ ಕಾಪ್ರ ಮಾಡಲಿಲ್ಲ ಏನಿಲ್ಲ ಹಂಗಂದ್ರೂ ಎಷ್ಟು ನಮ್ಮ ಮೇಲೆ ಸೇಡ್ ಮಾಡ್ತಾಳೆ ಗೊತ್ತೇ. ಹ್ಞೂ ಅಯ್ಯಪ್ಪ ಭಾರಿ ಇದ್ದಾಳೆ. ಹ್ಞೂ ಮತ್ತೆ ಹೇಳು. ಹ್ಞೂ ಪಾಪ ನೀನು ಎಲ್ಲ ನೋಡ್ಕೊಂಡಿದ್ದೀಯಳಮ್ಮ ಬಿಡು, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ದೇವರು ಅಂತ ತನ್ನ ಕೊಟ್ಟರೆ ಹೇಳತ್ತಮ್ಮ, ದೇವ್ರು ಕಂಡುಬಿಡ್ಬೇಕು. ಹಂಗೆ ಮತ್ತೆ ಒಟ್ಟುರಿ ಜಾಸ್ತಿ. ಹ್ಞೂ ಒಟ್ಟುರಿ ಜನಗಳಿಗೆ. ನಿಮ್ಮಯ್ಯಪ್ಪ ಒಂದೇ ತಗೆನೆ ಕೆಲಸ ಮಾಡೋದಕ್ಕೆ ಇವಾಗ ಹೆಂಗ ಸ್ವಲ್ಪ ಪರವಾಗಿಲ್ಲ. ಹ್ಞೂ ಸಂಬಳ ಚೆನ್ನಾಗಿ ಇವಾಗ ಹೋಗ್ತೈತೆ. ಹ್ಞೂ ಹೆಂಗ ನೀನು ಒಳ್ಳೆ ಕೆಲಸ ಕೊಡ್ಸಿದಕ್ಕೆ ನಿನ್ನಂತಳಿಂದ ಅದಕ್ಕೆ ಮತ್ತೆ ನಿನ್ನಂಥವ್ರು ಇರ್ತಾರೆ ಒಳ್ಳೆಯವ್ರಿಗೆ ಒಳ್ಳೆಯವರು ಅಂತ ಹೇಳೋದು. ನೀನು ಹೆಂಗೆ ಹೇಳಿದಕ್ಕೆ ನೋಡಿ ನಮ್ಮ ಅಣ್ಣನ ಮಗ ಯಾರೋ ಹೋಗ್ತಾ ಇದ್ದಾನೆ ಅಲ್ಲಿಗೆ ಅಂತ ಹೇಳಿ ಹೇಳಿದ್ದಕ್ಕೆ ಇವತ್ತು ಹೆಂಗ ಒಂದು ನಮ್ಗೆ ಅನುಕೂಲ ಆಯ್ತು. ಹ್ಞೂ ಇವಾಗ ಹೆಂಗನ ಒಂದು ಸಂಬಳನೂ ಚೆನ್ನಾಗಿ ಆಗೈತೆ ಅತ್ಲಾಗೆ, ಚೆನ್ನಾಗಿ ಇಂಕ್ರಿಮೆಂಟ್ ಮಾಡ್ಯಾರೆ. ವರ್ಷ ವರ್ಷ ಚೆನ್ನಾಗಿ ಇಂಕ್ರಿಮೆಂಟ್ ಆಗ್ತೈತೆ ಸಂಬಳ ಮಾತ್ರ ನಮ್ಮ ಅಯ್ಯಪ್ಪಗೆ ಸಂಬಳ. ಯಾಕಂದರೆ ಡಿಪ್ಲೊಮಾ ಇಂಜಿನಿಯರ್ ಮಾಡೈತಲ್ಲ, ಚೆನ್ನಾಗಿ ಇಂಕ್ರಿಮೆಂಟ್ ಆಗ್ತೈತೆ ಕಣಲ್ಲ ಸ್ಮಕಯ್ಯ. ಹ್ಞೂ ಮತ್ತೆ ಸಂಬಳನೂ ಚೆನ್ನಾಗಿ ಬತ್ತೈತೆ, ಒಳ್ಳೆ ಕಂಪ್ನಿ ಬೇರೆ, ಪಿ ಎಫ್ ಎಲ್ಲ ಐತೆ. ಸುಮ್ಮನೆ ದುಡ್ದು ಈಗ ಅವನೆದ್ರಿ ಮನೆ ಕಟ್ಟಿ ತೋರಿಸ್ರಿ. ಹ್ಞೂ ಅಷ್ಟೇ, ಅವನೊಂದು ಅವನಲ್ಲ, ಅವನೆದ್ರಿಗೆ ಮನೆ ಕಟ್ಟಿ ತೋರಿಸ್ರಿ. ಹ್ಞೂ ನಾನು ಎಷ್ಟು ಕೇವಲವಾಗಿ ನೀವು ಮಾರ್ರಿ ಅಂತೇಳಿ ಹೇಳಕ್ಕೆ ಬಂದವನಲ್ಲ ನಿಮಗೆ ರೇಖಮ್ಮ, ಎಷ್ಟು ಮಟ್ಟಿಗೆ ಇರ್ಬೇಡ ಅವನು. ಹ್ಞೂ ಅವ್ನ ಕಣ್ಣೆದುರಿಗೆ ನೀನು ಮನೆ ಕಟ್ಟಿ ತೋರಿಸಿ ಮಾತಾಡ್ಬೇಕು. ಹ್ಞೂ ನೋಡಿ ಹೆಂಗಂತಾನ, ಅವನ ಕೈಲೆಲ್ಲ ಆಗುತ್ತೆ, ಸೀನನ್ ಕೈಲೆಲ್ಲ ಆಗುತ್ತೆ ಮನೆ ಕಟ್ಟೋಕ್ಕೆ, ಸೀನನ್ ಕೈಲೂ ಆಗಲ್ಲ ಅಂತೇಳಿ ನಿನ್ನ ಕೈಲೂ ಆಗಲ್ಲ ಅಂತ ಹೇಳ್ತಾರಲ್ಲ, ಅವರು ಛಲವಾಗಿ ಮಾಡಿ ತೋರಿಸ್ಬೇಕು. ನಮ್ಮ ಛಲ ಅಂಬದಿರ್ಬೇಕು ಮನಸ್ಸನ್ನ, ಛಲವಾಗಿ ಮಾಡ್ತೀವಿ ಇಂಥವ್ರು ಎಲ್ಲ ಅಂದ್ರೆ ಅದೆಲ್ಲ ಮನಸ್ಸನ್ನ ಇಟ್ಕೊಂಡು ಮಾಡಿ ತೋರಿಸ್ಬೇಕು. ಹ್ಞೂ ಮತ್ತು ನಮಗೂ ಅದೇ ವಾದಿತಾ ಇರೋದು ಇವಾಗ ಮನಸ್ಸಿನಾಗೆ. ಇವಾಗ ಅಂದಿರೋರು ಎದುರಿಗೆಲ್ಲ ನಾ ಚೆನ್ನಾಗಿ ಮಾಡಿ ತೋರಿಸ್ಬೇಕು ಅಂಬೋದೇ ಇರೋದು. ಹ್ಞೂ ಎಷ್ಟು ನಮ್ಮನ್ನ ಜನ ಎಷ್ಟು ಕೀಳಾಗಿ ನೋಡ್ತಾರೆ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅಯ್ಯೋ ಏನೋ ಇಲ್ದವ್ರಿಗೊಂಥರ ನೋಡ್ತಾರೆ, ಏನೋ ಚೆನ್ನಾಗಿ ಇದ್ದವ್ರಿಗೊಂಥರ ನೋಡ್ತಾರೆ. ಅಯ್ಯೋ ದೇವ್ರೆ. ಹ್ಞೂ ನಾನೊಂದು ಸ್ವಲ್ಪ ಸುಮ್ಮನೆ ಸರ ಮಾಡಿಸ್ಕೊಂಡಿದ್ದಕ್ಕೆ ಸಹಿಸ್ಕೊಂಬ್ಲಿಲ್ಲ ಗೊತ್ತಾ. ಎಷ್ಟೋ ಜನ ಅಯ್ಯೋ ಒಡವೆ ಮಾಡಿಸ್ಕೊಂಡ್ಲು ಒಡವೆ ಮಾಡಿಸ್ಕೊಂಡ್ಲು ಅಂತ ಅದಕ್ಕೆ ಹೊಟ್ಟೆ ಉರ್ಕೊಂತಾರಲ್ಲ ಸ್ಮಕಯ್ಯ. ನಿಜವಾಗ್ಲೂ ನಾನೇನೋ ಅಂತ ಅಂದ್ಕೊಂಡಿದ್ದೆ, ಭಾರಿ ಇದ್ದಾರೆ ಯಪ್ಪ ಜನಗಳು ಮಾತ್ರ. ನಾನು ಇವಾಗ ಅರ್ಥ ಮಾಡ್ಕೊಬಿಟ್ಟೆ ಬಿಡು, ಎಂತೆಂಥ ಜನ ಇದ್ದಾರಪ್ಪ ಅಂತ ಅಂದ್ಕೊಂಡೆ. ಮೊದಲು ನನಗೆ ಇದೆಲ್ಲ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಇವಾಗ ಅರ್ಥ ಮಾಡ್ಕೊಬಿಟ್ಟೆ. ಏ ನೀನು ಏನು ಅನ್ಕೊಂಡಿದ್ಯಾ, ಅಂತೆಂಥ ಜನ ಇರ್ತಾರೆ ಗೊತ್ತೇ. ಅಯ್ಯಯ್ಯಪ್ಪ. ಹ್ಞೂ ನೀನು ಒಂದೀಟು ಮೈ ಮರೆತು ಬಿಟ್ರೆ ಕಲ್ಲಡಿ ಕಕ್ಕೆಂದು ತುಳಿದು ಬಿಡ್ತಾರ ಅಂತಾರೆ. ಹ್ಞೂ ಈಗಿನ ಕಾಲದ ಜನ ಮೊದಲು ಮರ್ಯಾದೆ ಪ್ರಶ್ನೆಗಂಚೆ ಮರಿಗೆ ಮರ್ಯಾದೆ ಯಾತ್ಕೂ ಎದ್ರಲ್ಲಿ ಈಗ ಅಂಥ ಜನ. ಹ್ಞೂ ಮರ್ಯಾದೆ ಆಗಲಿ ಯಾತ್ಕೂ ಅಂಜಲಮ್ಮ. ಹ್ಞೂ ಅಂಥ ಜನ ಕೆಟ್ಟ ಜನಗಳೀಗ. ಮೊದಲು ದೊಡ್ಡರು ಸಣ್ಣರು, ಊರಾಗ ಏನಂದರು ದೊಡ್ಡರು ಗೌಡ್ರು ಅವರು ಇವರು ಇರ್ತಾರೆ. ಯಾರನ್ನ ಏನಂತ ಊರ ದೊಡ್ಡ ವ್ಯಕ್ತಿಗಳು ಅಕ್ಕಪಕ್ಕದಗಳಾಗಲಿ ಅಣ್ಣ ತಮ್ಮಗಳಾಗಲಿ ಬೇರೆಯವರೆಲ್ಲ ಏನು ಅಂತಾರೆ ಅಂತ ದೊಡ್ಡವ್ರು ಬಂದಿಟ್ಟು ನಾಯ ಬೈದಾಗ ಹೆದ್ರಿಕೆ ಮರಿಗೆ ಯಾರಿಗೂ ಬುದ್ಧಿ ಹೇಳೋಂಥ ಕಾಲ ಅಲ್ಲ.
ಯಾರಿಗೂ ಏನು ಹೇಳೋಕ್ಕಾಗಲ್ಲ. ಇವಾಗ ಯಾರಿಗೂ ಯಾರು ಹೆದರಿಕೆಮದು ಇಲ್ಲ. ಮೊದಲಾದ್ರೆ ಹೆದರಿಕೆ ಮರಿ, ಇವಾಗ ಯಾರಿಗೂ ಯಾರು ಹೆದರಿಕೆಮಲ್ಲ. ನಿಜವಾಗ್ಲೂ ಸತ್ಯವಾದ ಮಾತು ನೀನು ಹೇಳೋದು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶ್ರೀಕಂಠಿ ಸೈಟ್ ಮಾರ್ಬಿಡ್ರಿ, ಸೌಕತಿ ಅಮ್ಮವ್ರಿಗೆ ದುಡ್ಡು ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಬಂದವನಿ. ಹ್ಞೂ ಅಲ್ಲ, ಎಷ್ಟು ಮಟ್ಟಿಗೆ ಇರ್ಬೇಡಿ, ನಿಮ್ಮ ಕೈಲೆಲ್ಲ ಆಗುತ್ತೆ ಮನೆ ಕಟ್ಟಕ್ಕೆ, ನಿಮ್ಮ ಕೈಲಿ ಆಗಲ್ಲ ಅಂತೇಳಿ ನಮ್ಮನ್ನ ಎಷ್ಟು ಕೀಳಾಗಿ ಮಾತಾಡಿದ್ದಾರೆ ನೋಡ್ರಿ. ಹ್ಞೂ ಆಗಲ್ಲ, ಆಗದೇ ಇಲ್ಲ, ಸಾಧ್ಯನೇ ಇಲ್ಲ ನಿನ್ನ ಕೈಲಿ ಮಾಡೋಕ್ಕೆ ಅಂತ ಹೇಳಿ ಆ, ಅಂದಿದ್ದಾರೆ. ನೋಡೋಣ. ಹ್ಞೂ ಅವ್ನ ಕಣ್ಮುಂದೆಲೆ ನಾನು ಚೆನ್ನಾಗಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.